ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ, ನನ್ನ ಹೆಸರು ಶ್ರುತಿ ಅಂತ. ನಾನು ಇಲ್ಲೇ ಮಾನ್ವಿ ಅವರು. ಇದು ಇಪ್ಪತ್ತೆರಡು ವರ್ಷದಿಂದ ಪ್ರತಿ ವರ್ಷನೂ ಎರಡನೇ ಶನಿವಾರ, ಶ್ರಾವಣ ಮಾಸದಲ್ಲಿ ಎರಡನೇ ಶನಿವಾರ ಜಾತ್ರೆ ನಡೀತಾ ಇದೆ. ಹಂಗಾಗಿ ನಾವು ಚಿಕ್ಕಂದ್ಲಿಂದನೂ ಇಲ್ಲಿ ಬರ್ತಾ ಇದ್ದೀವಿ. ಮಾನ್ವಿ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬಾ ವಿಜೃಂಭಣೆಯಿಂದ ಕೂಡ ನಡೀತದೆ ಜಾತ್ರೆ. ಪ್ರತಿ ವರ್ಷದಿಂದ ಪ್ರತಿ ವರ್ಷನೂ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ ಜಾತ್ರೆಯಲ್ಲಿ. ಹಲವಾರು ಭಕ್ತಾದಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ, ಆ, ಪ್ರತಿ ವರ್ಷ ಕೂಡ ದಾಸೋಹ ಸಂಖ್ಯೆ ಜಾ ಜಾಸ್ತಿ ಆಗ್ತಾ ಇದೆ.
ಅಲ್ಲ ಮೇಡಮ್, ಇದು ಯಾವುದು ಯಾವ ಊರಲ್ಲಿ ನಡೀತಾ ಇರೋದು ಇದು ಜಾತ್ರೆ?
ಇದು ಮಾನ್ವಿ ತಾಲೂಕಿನಲ್ಲಿ ಮಾನ್ವಿಯ ಎ ಪಿ ಎಂ ಸಿ ಆವರಣದಲ್ಲಿ ನಡೀತಾ ಇದೆ.
ಹಾಂ, ಎಷ್ಟು ವರ್ಷ ನಡೀತಿದೆ ಮೇಡಮ್?
ಇದು ಇಪ್ಪತ್ತೆರಡನೇ ವರ್ಷ ನಡೀತಾ ಇದೆ.
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿ?
ಇಪ್ಪತ್ತೆರಡು. ಆ, ನಾನು ಸ್ವಲ್ಪ ಚಿಕ್ಕ ವಯ- ಚಿಕ್ಕ ವಯಸ್ಸಿನಿಂದ ಕೂಡ ಬರ್ತಾ ಇದ್ದೀನಿ.
ಹ್ಞೂ ಮೇಡಮ್, ನಿಮ್ಮ ಕುಟುಂಬದವ್ರು ಎಲ್ಲರೂ ಬರ್ತಾ ಇದ್ದಾರಾ?
ಹಾ, ಎಲ್ಲರೂ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದಷ್ಟು ಜಾಸ್ತಿ ಸಂಖ್ಯೆಯಲ್ಲೇ ಬರ್ತಾ ಇದ್ದಾರೆ. ಪ್ರತಿ ಶನಿವಾರ ಕೂಡ ಆ, ತೇರಿರ್ತದೆ ಸಾಯಂಕಾಲ. ಇವತ್ತು ಕೂಡ ತೇರ್ ತೇರಿದೆ ಸಾಯಂಕಾಲ. ಪ್ರತಿ ಶನಿವಾರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಭಜನೆ ಇರುತ್ತೆ. ಭಜನೆ ಆದ ಆದ ನಂತರ ಮಹಾಮಂಗಳಾರತಿ ಇರ್ತದೆ.
ನಮಸ್ಕಾರ, ನಾನು ಪ್ರಭಾವತಿ. ನಾವು ಆಲ್ ಮಾನ್ವಿ ತಾಲೂಕು ಆಲ್ದಾಳದಿಂದ ಬರ್ತಾ ಇದ್ದೀವಿ. ಪ್ರತಿ ಶನಿವಾರ ಸಾಯಂಕಾಲ ಬರ್ತಾ ಇದ್ದೀವಿ. ತೇರು ಇದೆ ಇವತ್ತು. ಸಾಯಂ ಬೆಳಗ್ಗೆ ಐದು ಗಂಟೆ ಶ್ರಾವಣ ಮಾಸ ನಿಮಿತ್ತವಾಗಿ ಅದು ಹೋಮ ಅಭಿಷೇಕ ಪಾಲ್ಗೊಳ್ತಾ ಇದ್ದೀವಿ. ಬೆಳಗ್ಗೆ ಸಾಯಂಕಾಲ ಬರ್ತಾ ಇದ್ದೀವಿ. ಇದು ಪ್ರವಚನ, ಪಲ್ಲಕ್ಕಿ ಮೆರವಣಿಗೆ,
ಮೇಡಮ್ ಇವತ್ತು ಹ್ಞೂ
ಜಾತ್ರೆ ನಿಮಿತ್ತವಾಗಿ ತೇರು ಎಳ್ತಿದೆ.
ಇದು ಯಾವ ಊರಲ್ಲಿ ನಡೀತಿರೋದು ಮೇಡಮ್ ಜಾತ್ರೆ? ಆಂಜ
ಮಾನ್ವಿಯಲ್ಲಿ ಆಲ್ದಾಳ,
ಮೇಡಮ್ ಅಲ್ಲ, ಯಾವ ಊರಲ್ಲಿ ನಡೀತಾ ಇರೋದು ಇದು?
ಮಾನ್ವಿ ತಾಲೂಕು ಮಾನ್ವಿ ಎ ಪಿ ಎಂ ಸಿಯಲ್ಲಿ ನಡೀತಾ ಇದೆ.
ಎ ಪಿ ಎಂ ಸಿ ಎಷ್ಟು ವರ್ಷದಿಂದ ಬರ್ತಾ ಇದ್ರು ತಾವು?
ನಾವು ಹತ್ತೆರಡು ವರ್ಷ.
ಇಡೀ ನಿಮ್ಮ ಕುಟುಂಬ ಎಲ್ಲ ಬರ್ತಾ ಇದ್ದೀರಾ?
ಎಲ್ಲರೂ ಬರ್ತಾರೆ.
ಅಲ್ಲ ಮೇಡಮ್, ಇದು ಎಷ್ಟನೇ ವಾರ್ಷಿಕೋತ್ಸವ ನಡೀತಿರೋದು ಆಂಜನೇಯ?
ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು ವರ್ಷ ಅಂದ್ರೆ ಇದು ಆ, ಏನ್ ಇವತ್ತು ಜಾತ್ರೆ ಇದೆ ಮೇಡಮ್?
ಹಾ, ಇವತ್ತು ಜಾತ್ರೆ ಇದೆ. ಶ್ರಾವಣ ಮಾಸ ಎರಡನೇ ಶನಿವಾರ ಜಾತ್ರೆ ಇದೆ.
ಜಾತ್ರೆ ಇದೆ. ಹಾ, ಪ್ರತಿ ವರ್ಷ ಮೇಡಮ್?
ಉದ್ಭವ ಆಂಜನೇಯ ಮೂರ್ತಿ ಇದೆ.
ಹಾ ಮೇಡಮ್. ಅಲ್ಲ ಮೇಡಮ್, ಇದು ಇವತ್ತು ಇವತ್ತೇನು ವಿಶೇಷವಾಗಿದೆ? ಇವತ್ತಿಲ್ಲಿ ಜಾತ್ರೆ ನಡೆಯುತ್ತಾ?
ಜಾತ್ರೆ ಇದೆ, ಕುಂಭ ಮೆರವಣಿಗೆ ಇದೆ, ಪಲ್ಲಕ್ಕಿ ಮೆರವಣಿಗೆ ಇದೆ, ಹೋಮ ಮತ್ತೆ ಪಂಚಾಮೃತ ಅಭಿಷೇಕ
ಹ್ಮ್ ಹಾ ಹಾ ಮೇಡಮ್. ಹಾ ಹಾ ಮೇಡಮ್. ಹಾ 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 ಅಂದ್ರೆ ಯಾವ್ಯಾವ ಭಾಗದಿಂದ ಬರ್ತಾ ಇದಾರೆ ಮೇಡಮ್ ಇಲ್ಲಿಗೆ?
ಎಲ್ಲ ಎಲ್ಲ ರಾಯಚೂರು ಡಿಸ್ಟ್ರಿಕ್ಟ್ನಿಂದ ಬರ್ತಾ ಇದೆ.
ಹ್ಮ್.
ಭಕ್ತಾದಿಗಳು ಬರ್ತಾ ಇದ್ದಾರೆ. ಹೆಚ್ಚು ಅತಿ ಹೆಚ್ಚು ಸಂಖ್ಯೆಯಿಂದ ಪಾಲ್ಗೊಳ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.